ಹೊಸ ಸಾಹಸಕ್ಕೆ ಕೈ ಹಾಕಿ ಶ್ರೀಮತಿ Rajeshwari Tejaswi ಅವರ ಒಲವಿನ ಬಗ್ಗೆ, ದಾಂಪತ್ಯದ ಬಗ್ಗೆ, ತೇಜಸ್ವಿಯ ಬಗ್ಗೆ ಒಂದು ಮಹತ್ವದ ಕನ್ನಡದ ಕೃತಿಯನ್ನು ರಚಿಸಿದ್ರು, ನನ್ನ ತೇಜಸ್ವಿ ಅಂತೇಳಿ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆ ಪುಸ್ತಕನ ಓದಿ, ಪದೇ ಪದೇ ಓದಿ. ಅದೊಂಥರ ದಾಂಪತ್ಯ ದೀಪಿಕೆಯಾಗಿದೆ. ಅಂದರೆ ಹೇಗೆ ಬದುಕಬೇಕು ಅನ್ನೋದು ನಮ್ಮೆಲ್ಲರಿಗೂ ಅದು ಕಲಿಸ್ಕೊಡೋದು. ಈ ಮೇರು ಕೃತಿನ ರಂಗರೂಪಕ್ಕೆ ಇಳಿಸುವ ಭಂಡ ಧೈರ್ಯಕ್ಕೆ ನಾನು ಕೈ ಹಾಕಿ ಇದನ್ನು ನಾಟಕ ಮಾಡಿದ್ವಿ. ಒಂದು ಐದಾರು ಶೋಸ್ ಆಗಿದೆ. ಅದರ ಪ ಫಲಶ್ರುತಿಯಾಗಿ ಇವತ್ತು ಇನ್ನೊಂದು ಶೋ ನಿಮ್ಮ ಮುಂದೆ. ಇಲ್ಲಿ ಬರುವಂತಹ ಎಲ್ಲ ದೃಶ್ಯಗಳು ಮತ್ತು ಪಾತ್ರಗಳು ಬುಕ್ಕಲ್ಲಿರುವಂಥವೇ. ನಾಟಕೀಯಕರಣಕ್ಕೋಸ್ಕರ ಸ್ವಲ್ಪ ಎಕ್ಸಾಜರೇಷನ್ನು ಮತ್ತು ಮಾತುಗಳನ್ನು ನಾವು ಸೇರಿಸಿದ್ದೀವಿ. ಸೊ ಹಾಗಾಗಿ ತೇಜಸ್ವಿ ಅವರ ಒಡನಾಟ, ಅವರ ಬದುಕು ನಮ್ಮೆಲ್ಲರಿಗೂ ದಾರಿದೀಪವಾಗಲಿ ಅಂತ ಕೇಳ್ಕೊಳ್ತಾ ನಾಟಕಕ್ಕೆ ನಿಮ್ಮನ್ನು ಸ್ವಾಗತಿಸ್ತೀನಿ. ಧನ್ಯವಾದ.
ತಂತ್ರಜ್ಞರ ಪರಿಚಯ: ಸಂಗೀತ ಭರತ್ ಬಿಜೆ, ಹಾಡುಗಾರಿಕೆ ಡಾಕ್ಟರ್ ಶ್ರೀಮತಿ ಶಮಿತಾ ಮಲ್ನಾಡ್, ಬೆಳಕು ತೇಜಸ್ ಗೌಡ ಹಾಗೂ ಚೈತಾಲಿ ದಾಸ್, ರಂಗ ಪರಿಕರ ಹೊಸ್ಮನೆ ಮೂರ್ತಿ, ತಾಂತ್ರಿಕ ನಿರ್ವಹಣೆ ಶೈಲೇಂದ್ರ ಸಿಂಗ್, ಪ್ರಚಾರ ಚಿತ್ರ ಚಿತ್ರಿಕೆ ವಿಭಿನ್ ಸಂತೋಷ್, ಪ್ರಸಾದನ ಸಮಷ್ಟಿ ರಾಘು. ಪಾತ್ರಗಳ ಪರಿಚಯ: ಕಾಲೇಜು ಹುಡುಗ ಮಹೇಶ್ ಭಾವನ ಪಾತ್ರದಲ್ಲಿ ವಸಂತ್ ಬರ್ಗಾಲೆ, ವಾಸು ನಾರಾಯಣ ಕಾಲೇಜು ಹುಡುಗ ನವೀನ್ ಹಳೆಬೀಡು, ಬಾಲ ಕಲಾವಿದರು ಭೀಮರಾಯ್ ಕಬೀರ್, ಕೃಷ್ಣ ತೇಜಸ್, ಪುಷ್ಪಾ ಹೆಗಡೆ, ಚಂದ್ರಗೌರಿ, ಜೂಲಿ ಪಾತ್ರದಲ್ಲಿ ನವ್ಯಾ ಶೆಟ್ಟಿ, ರಫಿಯುನ್ನೀಸಾ ಜಿಂಕು ಹರಾದ ಅಕ್ಕನ ಪಾತ್ರದಲ್ಲಿ ಕಾತ್ಯಾಯಿನಿ ಮುರುಡೇಶ್ವರ, ಶ್ಯಾಮಣ್ಣನ ಪಾತ್ರದಲ್ಲಿ ಹರಿ ಸಮಶ್ರೀ, ವಸ್ತ್ರವಿನ್ಯಾಸ ಕಾಲೇಜು ಹುಡುಗಿ ಅಮ್ಮನ ಪಾತ್ರದಲ್ಲಿ ರಾಧಾರಾಣಿ, ಪೂರ್ಣಚಂದ್ರ ತೇಜಸ್ವಿ ಅವರ ಪಾತ್ರದಲ್ಲಿ ಪರಂ ಕಲಾ ಮಾಧ್ಯಮ, ವಸ್ತ್ರ ವಸ್ತ್ರವಿನ್ಯಾಸ.
ನಿರ್ಮಾಣ ಹಾಗೂ ರಾಜೇಶ್ವರಿ ಪಾತ್ರದಲ್ಲಿ ಸವಿತಾ ಪರಮ್. ರಂಗರೂಪ ಹಾಗೂ ನಿರ್ದೇಶನ ಬಿ ಎಂ ಗಿರಿರಾಜ್.
ಮತ್ತೊಮ್ಮೆ ತುಂಬ ಧನ್ಯವಾದಗಳು ತಾವೆಲ್ಲ ನಿಮ್ಮ ಸಮಯವನ್ನು ನಮ್ಮ ಜೊತೆ ಕ ಕಳೆದಿರೋದಕ್ಕೆ. ದಯವಿಟ್ಟು ಹೊರಗಡೆ ವಿಡಿಯೋದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ಬೋದು, ಮುಕ್ತವಾಗಿ ಹೇಳ್ಬೋದು. ಎಷ್ಟೇ ಬೈದರೂ ನಾವು ಎಡಿಟ್ ಮಾಡ್ಕೋತೀವಿ. ಸೊ ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ಹೇಳಿ, ಯಾಕಂದರೆ ಒಂದು ನಾಟಕ ಮಾಡೋದು ತುಂಬ ಕಷ್ಟ, ಅದಕ್ಕೆ ಯಾವುದೇ ಬೆಂಬಲ ಇಲ್ಲ. ಸಿನಿಮಾಗಾದರೂ ನಾಳೆ ರಿಟರ್ನ್ ಬರುತ್ತೆ, ಅದು ಬರುತ್ತೆ ಅಂತ ಏನೋ ಒಂದು ಹೇಳ್ಬೋದು, ಅದು ಇಷ್ಟ ಇಲ್ಲ, ಬಟ್ ಮಾಡ್ತಾ ಇರ್ತೀವಿ. ಅದು ನಾಟಕಕ್ಕೆ ಓನ್ಲಿ ಶ್ರದ್ಧೆ ಮತ್ತು ಹಠಕ್ಕೋಸ್ಕರ, ಏನೋ ಹುಚ್ಚಿಗೋಸ್ಕರನೇ ಮಾಡ್ತಾ ಇರ್ತೀವಿ. ನಮ್ಮ ಹಠ ನಮ್ಮ ಹುಚ್ಚಿಗೆ ನಿಮ್ಮ ಬೆಲೆ ಅಂತ ಅನ್ಸಿದ್ರೆ ದಯವಿಟ್ಟು ಇದನ್ನು ಹೆಚ್ಚೆಚ್ಚು ಪ್ರಚಾರಗೊಳಿಸಿ ಇದು ಮಾಡಿ.
ನಾಟಕ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಏನು ಹೇಳೋದೇ ಬೇಕಾಗಿಲ್ಲ. ನಾಟಕದ ಮಧ್ಯೆ ನಡೀತಾ ಇದ್ದ ಆ ಹೊತ್ತಲ್ಲೇ ನಮ್ಮ ಅಲ್ಲಿ ಕೂತಿದ್ದವ್ರ ಪ್ರತಿಕ್ರಿಯೆಗಳು, ಸ್ಪಂದನೆಗಳು, ಅದೇ ಈ ನಾಟಕ ಹೇಗಿತ್ತು ಅಂತ ಹೇಳೋದು. ಬಹಳ ಅದ್ಭುತವಾಗಿತ್ತು, ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯಿತು. ಬಹುಶಃ ತೇಜಸ್ವಿ ಅನ್ನೋ ವ್ಯಕ್ತಿತ್ವನೇ ಅದು ಎಷ್ಟು ಜನಕ್ಕೆ ಪ್ರೇರಣೆನೋ ಅದು ಆ ಬರಹ ಇರಬಹುದು, ಅಥವಾ ಅದನ್ನ ಇವತ್ತಿನ ತಲೆಮಾರಿಗೂ ಕೂಡ ಅತಿ ಹೆಚ್ಚು ಪುಸ್ತಕಗಳು ಮಾರಾಟ ಆಗ್ತಿದೆ, ಅತಿ ಹೆಚ್ಚು ಮುದ್ರಣಗಳನ್ನ ಕಾಳ್ತಾ ಇದೆ ಅಂತಂದ್ರೆ ತೇಜಸ್ವಿ ಅವ್ರು ಬರೆದಿರುವಂತ ಪುಸ್ತಕಗಳೇ. ಹಾಗಾಗಿ ನಮ್ಮ ಪುಣ್ಯ, ಹೊಸ ವಿಚಾರಗಳು ಅನ್ನೋ ದೃಷ್ಟಿಯಿಂದ ಅಥವಾ ಏನು ನಾಡು ಯಾವ ರೀತಿ ಯೋಚನೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ತೇಜಸ್ವಿ ಮಾದರಿ ಆಗಿರೋರು, ಅಂಥವ್ರನ್ನ ಈ ಯುವ ಜನತೆ ಫಾಲೋ ಮಾಡ್ತಿದೆ ಅನ್ನೋದು ನಮ್ಗೊಂಥರ ಸಂತೋಷ ಆಗುತ್ತೆ. ನನಗೆ ಈ ನಾಟಕದಲ್ಲಿ ತುಂಬಾ ಖುಷಿ ಕೊಟ್ಟಿದ್ದು ಒಂದೇ ಒಂದು ಒಂದೇ ಒಂದು ಅಲ್ಲ, ತುಂಬಾ ಖುಷಿ ಕೊಟ್ಟಿದ್ದ ವಿಷಯಗಳಲ್ಲಿ ಮುಖ್ಯವಾದ್ದು ಅಂದ್ರೆ ಕನ್ನಡ ದ್ರೋಹಿಗಳಿಗೆ ಇನ್ನು ಫೇರ್ ಅಂಡ್ ಲವ್ಲಿ ಬಳಿತಾರನ್ರಿ ಅಂತ ಕೇಳಿದ್ದು, ಅದು ಯಾವಾಗಲೂ ನೆನೆಸ್ಕೋತಾ ಇರ್ತೀವಿ. ಅದು ಬಹಳ ಖುಷಿ ಆಯ್ತು ನಮಗೆ. ಅಷ್ಟೇ, ತುಂಬಾ ಚೆನ್ನಾಗಾಯ್ತು, ಯಶಸ್ವಿ ಆಗ್ಲಿ ಇನ್ನಷ್ಟು.
ನನಗೆ ಒಂದು ದೂರು ಈಗ ಗಿರಿರಾಜ್ ಅವ್ರ ಮೇಲೆ. ನಾಟಕ ನೋಡಕ್ ಬನ್ನಿ ಅಂತ ಅವ್ರು ಕರೆದಾಗ ನಾನು ಮಗಳನ್ನೂ ಕರ್ಕೊಬರ್ಬೋದಾ ಅಂದೆ. ಅವ್ರು ಮಕ್ಳಿಗೆ ಬೋರ್ ಆಗ್ಬೋದೇನೋ ಅಂದ್ರು. ಹೆಂಗೆ ಹೇಳಿದ್ರಿ ನೀವು? ಎಲ್ಲಿ ಬೋರ್ ಆಗತ್ತೆ? ಹಾ, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಯಾವ ಆಯಾಮದಿಂದ ನೋಡಿದ್ರು ತೇಜಸ್ವಿ ಅವರು ವಿಶಿಷ್ಟನೇ. ಯಾವ ಹಲವಾರು ಆಯಾಮಗಳು ಹೇಳಕ್ಕಾಗಿಲ್ಲ ಅಂತ ನೀವು ಕೊನೆಗೆ ಹೇಳಿದ್ರಿ. ಈ ಪ್ರೇಮದ ಆಯಾಮದಲ್ಲಿ ಕೂಡ ಅವ್ರು ವಿಶಿಷ್ಟ, ತುಂಬಾ ವಿಶಿಷ್ಟ. ಈ ಈ ಮಟ್ಟಿಗೆ ನಮ್ಗೆ ಇದ್ರ ಮಾಹಿತಿ ಇರ್ಲಿಲ್ಲ. ಅದ್ಭುತವಾಗಿ ಕಣ್ಮುಂದೆ ಕಟ್ಟಿದಾಗೆ ಇದನ್ನ ತೋರಿಸಿ, ಯಾವುದೋ ಒಂದು ಸಿನಿಮಾದವನಾದ ಕಾರಣ ಹೇಳ್ತೀನಿ, ಬಹಳ ಚೇತೋರಿಯಾದ ಒಂದು ಲವ್ ಸ್ಟೋರಿ ಸಿನಿಮಾ ನೋಡ್ದಂಗಾಯ್ತು, ಬಹಳ ಖುಷಿ ಆಯ್ತು. ಜೊತೆಗೆ ನಂಗೆ ತುಂಬಾ ಇಷ್ಟ ಆಗಿದ್ದು ತೇಜಸ್ವಿ ಅವ್ರನ್ನ ಇನ್ನೂ ಜೀವಂತವಾಗಿ ಇಟ್ಟಿದ್ದೀರಿ. ಹೇಗೆ ಅಂದ್ರೆ ಫ್ರೀ ಸೋನಮ್ ವಾಂಗ್ಚುಕ್ ಅನ್ನೋದು ನನಗೆ ಅವರು ನಿರುತ್ತರ ಮತ್ತು ನಿರಂತರ, ಅದು ಖುಷಿ ಆಯ್ತು. ಬಹುಶಃ ಅವ್ರು ಇದ್ದಿದ್ರೆ ಅವರ ಆಶಯ, ಅವರ ಮುಂದುವರಿದ ಮಾತುಗಳನ್ನು ನಾವು ನೀವು ಆಡಿದ್ರಿ ಈ ನಾಟಕದಲ್ಲಿ, ಅದು ನನಗೆ ತುಂಬ ಹಿಡಿಸ್ತು. ತೇಜಸ್ವಿ ಯಾವತ್ತೂ ಸಮಾಜಮುಖಿಯಾಗಿದ್ರು. ನಾನು ಎಲ್ಲರಿಗೂ ಹೇಳಿದ್ದೀನಿ, ಒಂದ್ಸರಿ ಪೋಸ್ಟ್ ಕೂಡ ಮಾಡಿದೆ ನನ್ನ ಎಫ್ ಬಿಯಲ್ಲಿ, ಯಾವುದಾದ್ರೂ ವಿಷಯದಲ್ಲಿ ನಿಲುವು ತೆಗೆದುಕೊಳ್ಳೋಕೆ ಗೊಂದಲವಾದರೆ, ಅದು ಸರಿನೋ ಇದು ಸರಿನೋ ಅನ್ಸಿದ್ರೆ ತೇಜಸ್ವಿ ಅವರ ಹೊಸ ವಿಚಾರಗಳ ಪುಸ್ತಕ ಓದಿದ್ರೆ ಸಾಕು, ಅಥವಾ ವಿಚಾರ ಕ್ರಾಂತಿಗೆ ಆಹ್ವಾನ ಕುವೆಂಪು ಅವ್ರದ್ದು ಓದಿದ್ರೆ ಸಾಕು. ಆ ಥರ ಈ ವಿಚಾರಗಳಲ್ಲೂ ಖಂಡಿತವಾಗೂ ಈ ನಿಲುವು ತೇಜಸ್ವಿ ಅವ್ರದ್ದು ಆಗಿರ್ತಿತ್ತು. ಅವರು ತುಂಬ ಬೇಗ ಹೋಗಿದ್ದು ಈಗಿನ ವಿಷಮ ಪರಿಸ್ಥಿತಿ ಏನಿದೆ ನಮಗೆ ತುಂಬ ದೊಡ್ಡ ಲಾಸ್. ಅದನ್ನು ಎದುರಿಸುವ ವಿಚಾರ ಬಂದಾಗ ನಾಡಿಗೆ ತುಂಬ ಲಾಸು. ಬಟ್ ಬಟ್ ವಿಚಾರ ಕ್ರಾಂತಿಗೆ ಸಾರಿ ಹೊಸ ವಿಚಾರಗಳು ಓದಿದ್ರೆ ಬಹುತೇಕ ಇವತ್ತಿನ ಎಲ್ಲ ಗಂಡಾಂತರಗಳನ್ನು ಅವತ್ತೇ ಅವರು ಬಹಳ ನಿಖರವಾಗಿ ಬರೆದಿದ್ರು. ನಾನು ಇವತ್ತು ಇಲ್ಲಿ ಕೂತವರಿಗೆ ಹೇಳೋದಾದ್ರೂ, ನೀವು ಯಾವುದೋ ಧರ್ಮಗ್ರಂಥಗಳು, ಎಲ್ಲ ಧರ್ಮಗ್ರಂಥಗಳು ಓದೋಕ್ಕಿಂತ, ಯಾವುದೋ ಪುರಾಣಗಳನ್ನು ಓದೋಕ್ಕಿಂತ, ಓದಿ ಗುಲಾಮರಾಗೋಕ್ಕಿಂತ ಈ ಥರದ ಬುಕ್ ಪುಸ್ತಕಗಳನ್ನು ಓದಿ ಬುದ್ಧಿವಂತರಾಗಿ ನಿಮ್ಮ ದಾರಿಯಲ್ಲಿ ನೀವು ನಡೀರಿ ಅಂತ ಹೇಳ್ತೀನಿ. ತೇಜಸ್ವಿ ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಏನೇನೋ ಮಾತಾಡೋದು, ಅದೇ ವಿಷಯ ಹಿಂಗೆಲ್ಲ ಅವ್ರ ಥರನೇ ಎಲ್ಲೆಲ್ಲೋ ಹೋಗ್ಬಿಡ್ತೀವಿ. ಬಹಳ ಅದ್ಭುತವಾದ ನಾಟಕ, ಬಹಳ ತುಂಬಾ ತುಂಬಾ ಖುಷಿ ಕೊಡ್ತು. ಒಂದು ತೇಜಸ್ವಿಯವರ ಜೀವನ ಒಂದು ಒಂದು ಲವ್ ಸ್ಟೋರಿ ಆಗಿ ಕೂಡ ಬಹಳ ವಿಭಿನ್ನವಾಗಿ ನಿಲ್ಲುತ್ತೆ. ತೇಜಸ್ವಿಯವರ ಅವರನ್ನ ಹೊರಗಿಟ್ಟು ನೋಡಿದ್ರು ಕೂಡ ಇದೊಂದು ಒಳ್ಳೆ ಲವ್ ಸ್ಟೋರಿ, ಖುಷಿಯಾಗಿ ನೋಡ್ಬೋದು ಲವ್ ಸ್ಟೋರಿ. ಜೊತೆಗೆ ತೇಜಸ್ವಿಯವರ ಈ ಲವ್ ಸ್ಟೋರಿ, ದಾಂಪತ್ಯ ಅದನ್ನೆಲ್ಲ ತುಂಬಾ ಅದ್ಭುತವಾಗಿ ಪರಿಚಯ ಮಾಡಿಕೊಟ್ರಿ. ಎಲ್ಲರೂ ನೋಡ್ಬೇಕಾದ ನಾಟಕ. Thank you. ಕರೆದಿದ್ದಕ್ಕೆ ಮತ್ತು ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ನಿಮ್ಮ ಈ ಶ್ರಮಕ್ಕೆ ನಮ್ಮ ಕಡೆಯಿಂದ ಒಂದು ನಾವು ಅಭಿನಂದನೆ ಮತ್ತು ಧನ್ಯವಾದ ಎರಡೂ ಹೇಳ್ಬೇಕು.
ಎಲ್ರಿಗೂ ನಮಸ್ಕಾರ. ಭಾಳ ಚಂದ ಅನಿಸ್ತು ಎಂಟೈರ್. ಅದು ಕೊಟ್ಟಂಥ ಅನುಭವ ಇತ್ತಲ್ಲ, ಅದು ಭಾಳ ಚಲೋ ಇತ್ತು. ಆ, ಬಹುಶಃ ನಿಮ್ಮ ಪರಿಕಲ್ಪನೆ ಆಗಿರ್ಬೋದು, ಆ, ರಂಗದ ಮೇಲೆ ಅದರ ಕಲ್ಪನೆ ಆಗಿರ್ಬೋದು, ಆಮೇಲೆ ಎಲ್ಲ ಆ್ಯಕ್ಟರ್ಸ್ಗಳು ಅದನ್ನು ಪ್ರೆಸೆಂಟ್ ಮಾಡಿದ ರೀತಿ, ಆಮೇಲೆ ಕಟ್ಕೊಟ್ಟಿದ ರೀತಿ ಎಲ್ಲವೂ ಕೂಡ ಭಾಳ ಇಷ್ಟ ಆಯಿತು. ಅಂದರೆ ಒಂದು ಪುಸ್ತಕ ಓದ್ಬೇಕು ಓದ್ಬೇಕಾದ್ರೆ ನಾವು ಏನು ಕಳೆದು ಹೋಗುವಂಥ ಭಾವ ಇರ್ತೈತಲ್ಲ, ಅಂದ್ರೆ ಅದ್ರೊಳಗೆ ಇನ್ವಾಲ್ವ್ ಆಗ್ತೈತೆ, ನಾವು ನಾವು ಅಲ್ಲಿ ಅವ್ರ ಮಧ್ಯೆ ಇರುವಂಥ ಭಾವ ಇರ್ತೈತಲ್ಲ, ಅದು ಬಹುಶಃ ನೀವು with all the new technology, with all the big screen, with all music and everything, ಎಲ್ಲದರ ಮಧ್ಯೆ ಕೂಡ ನೀವು ನಮ್ಮನ್ನು ನಾವು ಕಳೆದುಕೊಳ್ಳೋದು ಸುಮಾರು ಸರ್ತಿ ಆಗೋದಿಲ್ಲ, ಬಟ್ ರಂಗದ ಮೇಲೆ ಕಳ್ಕೊಳ್ಳೋಕೆ ಸಾಧ್ಯ ಐತೆ ಅದು. ಆ, ಆ ಒಂದು ಇನ್ವಾಲ್ವ್ಮೆಂಟ್ನ ಕೊಟ್ಟಿದ್ದಕ್ಕೆ thank you. ಭಾಳ ಇಷ್ಟಪಡ್ತೀನಿ. ಒಂದು ಒಂದು ಕಾರಣಕ್ಕೆ ಭಾಳ ಬೈಕೊಂಡಿದ್ದೀನಿ ನಾನು. ಅಂದ್ರೆ ತೇಜಸ್ವಿ ಅವ್ರ ಆ, ಜೊತೆಗೆ ಹಿಂಗೆ ಮಾತಾಡೋ ಅಭ್ಯಾಸ ಇರ್ತಿತ್ತಲ್ಲ ನಾವು ನಾವೇ ಹಂಗೆ. ನಾನು ನಿಮ್ಗೆ ಭಾಳ ಬೈತೀನಿ ನಾನು ನಿಮ್ಗೆ, ಯಾಕಂದ್ರೆ ನಾನು ಇಷ್ಟು ಪ್ರೀತಿಸಿನಿ ನಿಮ್ಗೆ, ನೀವು ಮಾಡಿದ ಒಂದು ಕೃತಿ ನನ್ ಬಿಟ್ಟು ಬೇರೆಯವ್ರ ಸಿನಿಮಾ ಮಾಡತ್ತಾರ ಅದನ್ನ ಅಂತ. ಅದು ನನ್ನ ತನಕ ಬಂದು ಮತ್ತೆ ಬೇರೆಯವ್ರಿಗೆ ಹೋಯ್ತದ because of age concern. ಅದರಿಂದ ಸಿನಿಮಾ ಬಹುಶಃ ಅದು ಈಗ ಅನೌನ್ಸ್ ಆಗಿರ್ತೈತೆ ಜುಗಾರಿ ಕ್ರಾಸ್ ಅಂತ.
ಆ, ಅದು ಭಾಳ ಅವಾಗಿಂದ ಭಾಳ ತಲೆಗೆಡ್ಸ್ಕೊಂಡಿದ್ವಿ, ನಾವು ಮಾಡ್ಬೇಕು ನಾವೇ ಮಾಡ್ಬೇಕು ಅಂತ ಅನ್ಕೊಂಡು. ಆ, ಬಹುಶಃ
ನಾಟಕ ಮಾಡೋಣ, ನಾಟಕ ಮಾಡೋಣ. ದ್ವಾರಕೆ ಸುರೇಶ ನೀವೇ ಆಗಿ.
ತೇಜಸ್ವಿ ಅವರನ್ನ ಅರ್ಥ ಮಾಡ್ಕೊಂಡಷ್ಟು ನಾವು ನಮ್ಮನ್ನ ನಾವು ಜಾಸ್ತಿ ಅರ್ಥ ಮಾಡ್ಕೋತಾ ಹೋಗ್ತೀವಿ. ಆ, ನಾವು ಆ, ಒಬ್ಬ ಒಳ್ಳೆ ಕನ್ನಡಿಗ ಕನ್ನಡಿಗನೂ ಆಗ್ತೀವಿ. ಆ, ಆಮೇಲೆ ನಮ್ಮಲ್ಲಿರೋ ಸಂವೇದನೆ ಇನ್ನೂ ಚಲೋ ಆಕೈತಿ, ಆ, ಪರಿಸರದ ಭಾಗ ಆಗ್ತೀವಿ. ಆ, ಇನ್ನು ಹೆಚ್ಚೆಚ್ಚು ಅಂದ್ರೆ ನಾವು he is a wonderful human being. ಆಮೇಲೆ ಅತ್ಯದ್ಭುತವಾದಂಥ ಪರಿಸರವಾದಿ ಮತ್ತೆ ಅತ್ಯದ್ಭುತವಾದಂಥ ಮಾನವತಾವಾದಿ ಮನುಷ್ಯರಾಗ್ಕೋತ ಹೋಗ್ತೀವಿ. ಸೊ ಈ ನಾಟಕ ಬಹಳ ಹತ್ತಿರ ಆಯ್ತು. ಆ, ಬಹಳಷ್ಟು ವಿಚಾರಗಳನ್ನ ಆ, ತಂದು ನಮ್ಮವರೆಗೂ ತಲುಪಿಸ್ತು. Thank you so much.
ಇದು ಆರನೇ ಪ್ರದರ್ಶನ. ಇದು ಮೊದಲ ಪ್ರದರ್ಶನ ಕಲಾಗ್ರಾಮದಲ್ಲಿ ಅವರ ಬರ್ತ್ಡೇ ದಿನವೇ ಮಾಡಿದ್ವಿ, ಸೆಪ್ಟೆಂಬರ್ ಎಂಟು. ಅದಾದಮೇಲೆ ವ್ಯೋಮದಲ್ಲಿ ಎರಡು, ನಯನದಲ್ಲಿ ಒಂದು, ಆಮೇಲೆ ಇದು ಎರಡನೇ, ಅಂದರೆ ಮಧ್ಯಾಹ್ನ ಒಂದು ಶೋ ಆಯಿತು, ಇದೊಂದು ಶೋ ಆಯಿತು. ಟೋಟಲ್ ಒಂದು ಆರನೇ ಪ್ರದರ್ಶನ ಆಯಿತು.
ಇದನ್ನೇ ನಾಟಕ ಮಾಡಬೇಕು ಅಂತ ಅನಿಸಿದೆ ಯಾಕೆ ನಿಮ್ಗೆ?
ಮೂಲವಾಗಿ ತೇಜಸ್ವಿ ಅವರ ಅಭಿಮಾನಿಯಾಗಿ ನಾನು ಕಾಯ ತುಂಬ ಕಾತರದಿಂದ ಓದಿದ್ದು ನನ್ನ ತೇಜಸ್ವಿ. ಅಂದರೆ ಅವರ ಪರ್ಸನಲ್ ಲೈಫ್ ಬಗ್ಗೆ ಅವ್ರು ಯಾರ ಹತ್ರ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ. ಎಲ್ಲ ಅವ್ರ ಬಗ್ಗೆ ಅಂತೆ ಕಂತೆಗಳನ್ನೇ ಕೇಳ್ದೆ. ಬಟ್ ಅಥೆಂಟಿಕ್ ಆಗಿ ಇದು ನಮ್ಮಲ್ಲೇ ಒಂದು ಮರ ಮಾತು ಬರುತ್ತೆ, ಒಬ್ಬ ಗಂಡಿನ ಬಗ್ಗೆ ಅವನ ಹೆಂಡತಿಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರತ್ತೆ ಅಂತೇಳಿ. ಸೊ ರಾಜೇಶ್ವರಿ ಮೇಡಮ್ ಅವರೇ ಈ ಬುಕ್ಕನ್ನು ಬರೆದಾಗ ನಮಗದೊಂಥರ ಬೇರೆ ಥರದ್ದೇ ಇದಾಯಿತು. ಅದ್ರಲ್ಲಿ ಮೂಲವಾಗಿ ನಂಗೆ ಅರ್ಥ ಆಗದಿದ್ದು, ಅರ್ಥ ಆಗಿದ್ದು ಒಂದು ದಾಂಪತ್ಯ ಅನ್ನೋದು ಏನು ಅನ್ನುವಂಥದ್ದು, ಅದರಲ್ಲಿ ಒಲವು ಮತ್ತು ಸ್ನೇಹದ ಬ್ಯಾಲೆನ್ಸ್ ಎಷ್ಟಿರಬೇಕು, ಆಮೇಲೆ ಗೌರವದ ಬ್ಯಾಲೆನ್ಸ್ ಎಷ್ಟಿರಬೇಕು, ಆಮೇಲೆ ಎಲ್ಲೋ ಎಡವು ಬಿದ್ದರೂ ಅದನ್ನು ಮತ್ತೆ ವಾಪಸ್ಸು ತಿದ್ಕೊಳ್ಳುವಂತಹ ಒಂದು ಮೆಚುರಿಟಿ ಮತ್ತು ಪ್ರೀತಿಯ ಒಲುಮೆ ಏನಿರುತ್ತೆ, ಹೊಸಗೇನಿರುತ್ತೆ, ಅದೇ ಹೇಗಿರಬೇಕು, ಇದೆಲ್ಲವೂ ಒಳಗಿನ ತುಡಿತದಿಂದ ಇದಾಗ್ತಾ ಹೋದಾಗ ನನಗೆ ತುಂಬ ಖುಷಿ ಆಗ್ತಾ ಹೋಯ್ತು. ಅಂದರೆ ಈ ಬುಕ್ಕಾಗಿ ನನಗೆ ತುಂಬ ಖುಷಿ ಆಗಿತ್ತು ಓದಿದ್ದೆ. ಅದಾದಮೇಲೆ ನಮ್ಮ ಪರಮ್ ಮತ್ತು ಸವಿತಾ ಅವರು ಸೇರಿ ಹೊಸದೊಂದು ನಾಟಕ ಸ್ಟಾರ್ಟ್ ಮಾಡಬೇಕು, ಕಲಾಮಾಧ್ಯಮಿನ ಇದರಿಂದಲೇ ಒಂದು ಯು ನಾಟಕಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಅವರು ಮೊದಲಿಗೆ ಬರೀ ಪತ್ರಗಳನ್ನು ಹಿಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ. ರಾಜೇಶ್ವರಿ ಮತ್ತು ಇದರ ಬರೀ ಪತ್ರಗಳನ್ನು ಹಿಡ್ಕೊಂಡು ಮಾಡೋಣ ಅಂತ ಹೇಳಿ.
ಅಂದ್ರೆ ಪರಮ್ ಅವರು ತೇಜಸ್ವಿ ಅವ್ರ ಬಗ್ಗೆ ತುಂಬಾ ಓದಿದ್ದಾರೆ.
ಸೊ
ಅವ್ರದ್ದು ಡಾಕ್ಯುಮೆಂಟ್ರಿ ವರ್ಕ್ನ ಶುರು ಮಾಡಿದ್ದು ಕೂಡ ಇವರು ತೇಜಸ್ವಿ ಅವರ ಡಾಕ್ಯುಮೆಂಟ್ರಿ ಮೂಲಕನೇ. ಮತ್ತೆ ಮತ್ತೆ ತೇಜಸ್ವಿ ಅಂತ ಒಂದು ಎರಡೂವರೆ ಗಂಟೆದ ಡಾಕ್ಯುಮೆಂಟ್ರಿನ ಮಾಡಿದ್ರು. ಆಗ ಸುಮಾರು ಓದಿದ್ದು, ಮತ್ತೆ ಆ ಡಾಕ್ಯುಮೆಂಟ್ರಿ ನಾನು ನೋಡಿದೆ. ಅದಾದ್ಮೇಲೆ ನಮ್ಮ ಮದ್ವೆ ಆಯ್ತು. ಆಮೇಲೆ ನಾವಿಬ್ರು ಒಳ್ಳೆ ನಾಟಕನ ಮಾಡ್ಬೇಕು, ನಾವಿಬ್ರದ್ದು ಒಂದು ದಾಂಪತ್ಯ ಅಥವಾ ನಮ್ ನಾವಿಬ್ರು ಸೇರಿ ಒಂದು ಒಳ್ಳೆ ನಾಟಕ ಮಾಡ್ಬೇಕು, ಪಾಸಿಟಿವ್ ಆಗಿರ್ಬೇಕು, ಬಂದು ನೋಡಿದವ್ರಿಗೆ ಒಂದು ಮನಸ್ಸು ಅಳಸೋ ಥರ ಇರ್ಬೇಕು ಅಂತ ಅನ್ಕೊಂಡು ಸ್ಕ್ರಿಪ್ಟ್ ಹುಡುಕ್ತಿದ್ದಾಗ Rajeshwari Tejaswi ಅವರು ಅವರ ಗಂಡನ ಬಗ್ಗೆ, ತೇಜಸ್ವಿ ಬಗ್ಗೆ ಒಂದು ಪುಸ್ತಕ ಬರೆದಿದ್ರು. ಅದು ಓದಿದಾಗ ನಾನು ಒಂದು ಮೇನ್ ರೋಲ್ ಮಾಡಬೇಕು ಅಂತ ಇತ್ತು ನನ್ನ ನನಗೆ. ಸೊ ಅದನ್ನ ಅದು ವುಮೆನ್ ಓರಿಯೆಂಟೆಡ್ ಆಗಿತ್ತು. ಹಾಗಾಗಿ ರಾಜೇಶ್ವರಿ ಅವರು ಕತೆ ಇಡೀ ಕತೆನ ನರೇಟ್ ಮಾಡೋ ಥರ ಇತ್ತು. ಅದಕ್ಕೋಸ್ಕರ ಅದನ್ನ ಮಾಡೋಣ ಅಂತ ನಾವಿಬ್ರು ಸಹ ಡಿಸೈಡ್ ಮಾಡಿದ್ದು. ಹಂಗೆ ಶುರು ಆಯ್ತು.
ಸೊ ಆಗ ಇನ್ನೊಮ್ಮೆ ಓದ್ಬೇಕಾಯ್ತು. ಮೊದಲನೇ ಸತಿ ಹೋದಾಗ ಜಸ್ಟ್ ಅದನ್ನು ಓದಿಸ್ಕೊಂಡು ಹೋಯ್ತು. ಎರಡನೇ ಸಲ ನಾಟಕಕ್ಕೋಸ್ಕರನೇ ಓದಕ್ಕೆ ಹೋದಾಗ ನನಗೆ ಅದು ಬರೀ ಪತ್ರ ಆದರೆ ಆಗಲ್ಲ, ಯಾಕಂದರೆ ಅದು ಒಂದು ಸಣ್ಣ ಎಳೆಯ ಒಂದು ಲವ್ ಇದಾಗುತ್ತಿರುತ್ತೆ, ಅವರ ಇಡೀ ದಾಂಪತ್ಯವನ್ನು ಕಟ್ಕೊಡೋಕ್ಕೆ ಪ್ರಯತ್ನ ಪಡೋಣ ಅಂತ ಹೋದ್ವಿ. ಅದು ಅಸಾಧ್ಯವಾದ ಕೆಲಸ ಆಗಿತ್ತು, ಯಾಕಂದ್ರೆ ಆ ಬುಕ್ ನಾಲ್ನೂರ ಇಪ್ಪತ್ತು ಪೇಜ್ ಮೇಲಿದೆ ಅದು. ಸೊ ಅದನ್ನು ಒಂದೂವರೆ ತಾಸಿಗೆ ಇಳಿಸ್ಬೇಕು, ಮೂರು ಅಂಕಕ್ಕೆ ಇಳಿಸ್ಬೇಕು. ಅಲ್ಲಿ ಲವ್ ಇಂದ ಅಲ್ಲಿಂದ ಅವರ ಮದುವೆ ಆಗೋ ತನಕ, ಮದುವೆ ಆದಮೇಲೆ ನಾವು ಅವರ ಬದುಕೇನಿತ್ತು, ಈ ಮಧ್ಯದಲ್ಲಿ ಕಾನ್ಸ್ಟೆಂಟ್ ಆಗಿ ತೇಜಸ್ವಿ ಅವರ ಹೋರಾಟ ಏನಿತ್ತು, ಮತ್ತು ಈ ಹೋರಾಟಕ್ಕೆ ಸಂಪೂರ್ಣ ಸಾಕ್ಷಿ ಮತ್ತು ಸಾಕ್ಷಿ ಪ್ರಜ್ಞೆ ಆಗಿದ್ದಂಥ Rajeshwari Tejaswi ಅವರ ಹೋರಾಟ ಹೇಗಿತ್ತು, ಇದೆಲ್ಲವನ್ನ ಸಮೀಕರಿಸಬೇಕು ಅಂತ ಹೇಳಿ ತುಂಬ ಚಾಲೆಂಜ್ ಆಯ್ತು. ಅದು ಚಾಲೆಂಜಿಂಗ್ ಆದಷ್ಟು ನಮಗೆ ಹೆಚ್ಚೆಚ್ಚು ಖುಷಿ ಕೊಡ್ತಾ ಹೋಯಿತು. ಯಾಕಂದರೆ ಇದನ್ನು ರಂಗದ ಮೇಲೆ ಬರಬೇಕು. ಆಮೇಲೆ ಇದನ್ನು ಕಂಪ್ಲೀಟ್ ಆಗಿ ಗ್ರೊಟಸ್ಕಿಯ ಪೂರ್ ಮ್ಯಾನ್ಸ್ ಥಿಯೇಟರ್ ಥರ ಮಾಡೋಕ್ಕೆ ಹೋಗಿ ಅದು ಅಷ್ಟು ಪುವರ್ ಆಗಿದೆ, ಬಟ್ ಸ್ಟಿಲ್ ತುಂಬ ಇದಾಕೊಂಡು ಅಂದರೆ ಐದೇ ಅಥವಾ ಆರೇ ಆರ್ಟಿಸ್ಟ್ ಇಟ್ಕೊಂಡು ಅದನ್ನು ರಿಪೀಟ್ ಮಾಡ್ಕೊಂಡು, ಮೂರು ಆರ್ಟಿಸ್ಟ್ ಫಿಕ್ಸ್ ಇರ್ತಾರೆ, ಇನ್ನು ಮೂರು ಆರ್ಟಿಸ್ಟ್ ರಿಪೀಟ್ ಆಗ್ತಾರೆ ಅಂತ ಹಾಕೊಂಡು ಮಾಡ್ತಾ ಹೋದ್ವಿ. ಬೆಂಗಳೂರಲ್ಲಾದರೆ ಸ್ವಲ್ಪ ಒಂದು ಇಬ್ಬರು ಎಕ್ಸ್ಟ್ರಾ ಆರ್ಟಿಸ್ಟ್ ಸಿಗ್ತಾರೆ, ಹೊರಗಡೆ ಹೋದರೆ ಅಷ್ಟು ಬರೀ ಆರ್ಟಿ ಆರೇ ಆರ್ಟಿಸ್ಟ್ ಇಟ್ಕೊಂಡು ಮಾಡಬೇಕು ಅಂತ ಶುರು ಮಾಡಿದ್ವಿ.
ಸುಮಾರು ದಿನದ ಹಿಂದೆನೇ ಅನ್ಕೊಂಡಿದ್ದು ಈ ಸ್ಕ್ರಿಪ್ಟ್ ಮಾಡಬೇಕು ಅಂತ. ನಾವು ಯೋಚನೆ ಮಾಡಿ ಒಂದು ನಾಲ್ಕೈದು ವರ್ಷನೇ ಆಯಿತು, ಅದು ಟೈಮ್ ಆಗಿರಲಿಲ್ಲ. ಅದು ಈಗೆಲ್ಲ ಕೂಡ ಬಂದು ಈಗ ಆಗಿ ಶೋ ಆಗ್ತಿದೆ.
ಫಸ್ಟ್ ಪುಸ್ತಕ ಓದಿದ್ಯಾರು?
ಮೊದಲು ಪುಸ್ತಕ ಓದಿದ್ದು ನಾನೇ. ಯಾಕಂದರೆ ಸವಿತಾ ಅವರು ಹೇಳಿದಾಗೆ ಮತ್ತೆ ಮತ್ತೆ ತೇಜಸ್ವಿ ಅಂತ ನಾವೇನು ಸಾಕ್ಷ್ಯಚಿತ್ರ ಡಾಕ್ಯುಮೆಂಟ್ರಿ ತೇಜಸ್ವಿ ಅವ್ರ ಬಗ್ಗೆ ಮಾಡಿದ್ವಿ, ಅದಕ್ಕೆ ಮೂಲ ಪುಸ್ತಕನೇ ನನ್ನ ತೇಜಸ್ವಿ ಪುಸ್ತಕ ಆಗಿತ್ತು. ಅದನ್ನು ಓದಿ ಅದರಲ್ಲಿ Rajeshwari Tejaswi ಅವರು ಅವರ ಪತಿಯನ್ನು ಕಂಡ ರೀತಿ ಅನೇಕ ವಿಷಯಗಳನ್ನು ಅಲ್ಲಿ ಸಂಗ್ರಹಿಸಿದರು. ನನಗೆ ಅದು ನೋಡಿ ತುಂಬ ಇನ್ಸ್ಪೈರ್ ಅನಿಸ್ತು. ಅದಕ್ಕೆ ಮೊದಲು ತೇಜಸ್ವಿಯವರ ಕಥೆ ಕಾದಂಬರಿಗಳನ್ನ ಓದಿದ್ವಿ, ಜುಗಾರಿ ಕ್ರಾಸ್ ಕರವೋಲು ಎಲ್ಲ. ಆದರೆ ಇದು ಅವರ ಬದುಕಿನ ಬಗ್ಗೆ, ಅಂದರೆ ಅಷ್ಟು ಒಳ್ಳೆಯ ಕೃತಿಕಾರನ ಬಗ್ಗೆ ಆತನ ಪತ್ನಿ ಕಂಡಂಥ ಬದುಕಿನ ಸೂಕ್ಷ್ಮ ವಿಚಾರಗಳು, ಸಣ್ಣ ಸಣ್ಣ ವಿಚಾರ, ಎಲ್ಲರ ಬದುಕಲ್ಲಿ ನಡೆಯುವಂಥವು, ಗಂಡ ಹೆಂಡತಿ ಜಗಳ ಆಡುವಂಥದ್ದು, ಒಂದು ಸಣ್ಣ ಮಿಕ್ಸಿ ರಿಪೇರಿಗೆ ಹೊಡೆದಾಡುವಂಥದ್ದು, ಇಂಥದ್ದೆಲ್ಲ ಇತ್ತು. ಸೊ ಇದು ಹೌದಲ್ಲ, ಎಷ್ಟು ದೊಡ್ಡವ್ರ ಬದುಕಲ್ಲೂ ಸಣ್ಣ ಸಣ್ಣ ವಿಚಾರಗಳು ಇರ್ತಾವಲ್ಲ ಅಂತ ನನಗೆ ಆ ಪುಸ್ತಕ ತುಂಬ ಇಷ್ಟ. ಡಾಕ್ಯುಮೆಂಟ್ರಿ ಮಾಡಿದ್ವಿ. ಈಗ ಅದು ಹನ್ನೆರಡು ವರ್ಷ ಆಯಿತು ಡಾಕ್ಯುಮೆಂಟ್ರಿ ಮುಗಿದು. ಈ ನಾಟಕ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನಾವು ಭಾಳ ವರ್ಷದಿಂದ ಅಂದ್ಕೊಂಡಿದ್ವಿ. ಅದರಲ್ಲೂ ರಾಜೇಶ್ವರಿ ಪಾತ್ರನೇ ಬಹಳ ಮುಖ್ಯವಾಗಿರೋದ್ರಿಂದ ಸವಿತಾ ನನ್ನ ಪತ್ನಿ ಒಳ್ಳೆ ಕಲಾವಿದೆ. ಸೊ ಹಾಗಾಗಿ ಅವ್ರಿಗೊಂದು ಒಳ್ಳೆ ಪಾತ್ರ ಕೂಡ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ. ಗಿರಿ ಸರ್, ನಮ್ಮ ಬಿ ಎಂ ಗಿರಿರಾಜ್ ಅವರು ತುಂಬ ಚೆನ್ನಾಗಿ ಅದನ್ನು ಡೈರೆಕ್ಟ್ ಮಾಡಿದ್ದಾರೆ, ರಂಗರೂಪ ಮಾಡಿದ್ದಾರೆ. ಸೊ ಹಾಗಾಗಿ.
ಮೊದಲನೇ ಶೋಗೆ ನಮಗೆ ಒಳ್ಳೆಯ ಪ್ರದರ್ಶನ ಬಂತು. ನವೆಂಬರ್ ಹದಿನಾರಕ್ಕೆ ನಾವು ಹಾಂಗ್ಕಾಂಗು ಹೋಗ್ತಾ ಇದ್ದೀವಿ. ಬಟ್ ಇದೆಲ್ಲ ನಮ್ಮ ನಾಟಕ ಅನ್ನೋದಕ್ಕಿಂತ ಹೆಚ್ಚಾಗಿ Rajeshwari Tejaswi ಅವರು ಅವರು ಬಾಳಿ ಬದುಕಿದ ದಾಂಪತ್ಯದ ಮತ್ತು ಒಲವಿನ ಮತ್ತು ಅವರ ತ್ಯಾಗದ ಅಷ್ಟು ಒಂದು ಪೂರಣ ಏನಿದೆ ಅದನ್ನು ನಾವು ಇಟ್ಕೊಳ್ಳೋಕೆ ಸಾಧ್ಯ ಆಗಿದ್ದು ನಮ್ಮ ಪ್ರಯತ್ನ ಅಷ್ಟೆ.
ರಾಜೇಶ್ವರಿ ಅವರ ಕ್ಯಾರೆಕ್ಟರ್ ಕಂಟಿನ್ಯೂ ಇರೋದ್ರಿಂದ ಎಷ್ಟು ಚಾಲೆಂಜ್ ಆಯ್ತು ನಿಮ್ಗೆ?
ಅದು ಚಾಲೆಂಜ್ ಅವ್ರಿಗೆ ಆಯ್ತು, ಬರೆಯೋಕೆ ನನಗೇನು ಚಾಲೆಂಜ್ ಇಲ್ಲ, ಬರೆಯೋಕೆ ನಾವು ಬರೆದು ಬಿಟ್ವಿ. ಬಟ್ ಅದು ಸಂಪೂರ್ಣವಾಗಿ ಒಬ್ಬ ನಟಿಯ ಸೌ ದೇಹ, ಮನಸ್ಸು, ಆತ್ಮ ಎಲ್ಲವೂ ಕೊಡಬೇಕಾಗಿರುತ್ತೆ. ಎಲ್ಲೂ ರಿಲ್ಯಾಕ್ಸ್ ಆಗ್ಲಿಕ್ಕೆ ಪೊಸಿಷನ್ ಇಲ್ಲ. ಹೊರಗಡೆ ಹೋದ್ರು ಅಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಬರಬೇಕಿತ್ತು ಅವರು. ಸೊ ಹಾಗಾಗಿ ಇದೊಂದು ಐವತ್ತು ಪೇಜಿನ ಬುಕ್ ಆದರೆ, ಅಂದರೆ ನನ್ನ ನಾಟಕದ ಇದಾದರೆ, ಕೃತಿ ಆದರೆ ಮೂವತ್ತು ಪೇಜಷ್ಟು ಬರೀ ಅವ್ರಿಗೊಬ್ರಿಗೆ ಮಾತಿತ್ತು.
ಸೊ ಹಾಗಿದ್ದಾಗ ಅದು ಮತ್ತೆ ಮೂರು ಹಂತದ ಮಾತಿತ್ತು. ಒಂದು ಅವರು ಯೌವನವಾಗಿದ್ದಾಗ, ಮಧ್ಯವಯಸ್ಕದಲ್ಲಿ, ಮತ್ತು ಆಮೇಲೆ ಅದು ಹೋಗ್ತಾ ಹೋಗ್ತಾ ಮಾಗ್ತಾ ಮಾಗ್ತಾ ಅವರು ಕೊನೆಯ ಹಂತಕ್ಕೆ, ಅಂದರೆ ತೇಜಸ್ವಿ ಅವ್ರ ಕೊನೆಯ ಹಂತಕ್ಕೆ ಬರೋ ತನಕದ ಒಂದು ಕಂಪ್ಲೀಟ್ ಜರ್ನಿ ಏನಿತ್ತು ಅದು ತುಂಬ ಸುಂದರವಾಗಿ ಸವಿತಾ ಅವರು ಮಾಡಿದರು. ಮತ್ತು ಹಾಗಂತ ಎಲ್ಲರೂ ಹೇಳಿದ್ದಾರೆ. ನಮ್ಮ ಆರ್ಟಿಸ್ಟ್ ಬಗ್ಗೆ ನಾವು ಹೇಳ್ತಾನೆ ಇರ್ತೀವಿ, ಬಟ್ ಬೇರೆ ಎಲ್ಲರೂ ತುಂಬ ಸಮರ್ಪಕವಾಗಿ ಸಮರ್ಥವಾಗಿ ಅವ್ರು ಮಾಡಿದರು ಅಂತ ಹೇಳಿ. ಸೊ ಬರಿಬೇಕಾದ್ರೆ ನನ್ಗೆ ಅದೇ ಇತ್ತದು, ದಟ್ ಸುಮ್ಮನೆ ಯಾಕೆ ಮಾಡಿಸು ಮಾಡಿಸಿದ್ರೆ ಒಂದು ಲೈಫ್ ಟೈಮ್ ಕ್ಯಾರೆಕ್ಟರ್ ಮಾಡಿಸೋಣ ಅಂತೇಳಿ. ಸೊ ಅವ್ರು already she was such a good trained actor artist ಆಗಿದ್ದರಿಂದ ಅವಳಿಗೆ ಚಾಲೆಂಜ್ ಆಗಿತ್ತು.
ಚಾಲೆಂಜ್ ಇತ್ತು. ಅಂದರೆ ನಾನು ಆಲ್ಮೋಸ್ಟ್ ಮಕ್ಕಳ ಆದಮೇಲೆ ಹೊಸ ನಾಟಕಗಳು ಮಾಡಿರಲಿಲ್ಲ. ಮುಂಚೆ ಯಾವ್ದು ಮಾಡಿದ್ವಿ ಅದನ್ನು ರಿಪೀಟ್ ಶೋ ಆಗ್ತಿತ್ತು ಬಿಟ್ಟರೆ, ಮಕ್ಕಳಾದ್ಮೇಲೆ ಒಂದು ಐದಾರು ವರ್ಷ ಏಳೆಂಟು ವರ್ಷದಿಂದ ಹೊಸ ನಾಟಕ ಅಂತ ಪ್ರೊಡಕ್ಷನ್ ಮಾಡಿರಲಿಲ್ಲ. ಇದು ನಾವು ಅಂದ್ಕೊಂಡು ಒಂದು ಮಾಡಲೇಬೇಕು, ನಾನು ರಂಗದ ಮೇಲೆ ಬರಲೇಬೇಕು ಅಂತೇಳಿ ಶುರು ಮಾಡಿದ್ದು. ಹೊಸ ನಾಟಕ ಆಗಿರೋದ್ರಿಂದ ಇದು ಒಂಚೂರು ಆ್ಯಕ್ಟಿಂಗ್ ಪ್ಯಾಟರ್ನು ತುಂಬ ರಿಯಲಿಸ್ಟಿಕ್ ಆಗಿ ಮಾಡ್ಕೋತಿದ್ವಿ. ಚಾಲೆಂಜಿಂಗ್ ಆಗ್ತಿತ್ತು. ಇವಾಗ ಒಂದು ಆರು ಶೋ ಆಗಿದೆ, ನಡೀತಾ ಇದೆ. ಇನ್ನೂ ಒಂದು ಗ್ರಿಪ್ ಬೇಕು ಅಂದರೆ ಒಂದು ಹತ್ತು ಶೋ ಆಗಬೇಕು, ಆಗ್ತಾ ಇದೆ. ಚಾಲೆಂಜಿಂಗ್ ಇತ್ತು, ಖಂಡಿತ ಇತ್ತು, ಮಾಡ್ತಾ ಇದ್ದೀವಿ. ನಮ್ಮ ಟೀಮ್ ಎಲ್ಲ ಸಪೋರ್ಟಿಂದ, ನನ್ನ ಹಸ್ಬೆಂಡು ಮತ್ತು ನಮ್ಮ ಡೈರೆಕ್ಟ್ರು, ನಮ್ಮ ಇಡೀ ಟೀಮು ಎಲ್ಲರ ಸಪೋರ್ಟಿಂದ ಆಗ್ತಾ ಇದೆ.
ಬಟ್ ತುಂಬ ಚಾಲೆಂಜ್ ಆಗಿದ್ದು ಅಂದ್ರೆ ನೀವು ನೋಡಿರುವ ಶೋ ಇದು ಎರಡನೇ ಶೋ. ಅಂದ್ರೆ ನಾಲ್ಕೂವರೆಯಿಂದ ನಮ್ದು ಶುರು ಆದರೆ ಆರು ಗಂಟೆಗೆ ಶುರು ಆದ್ಮೇಲೆ ಏನಾಯ್ತು, ಜನ ಮಾತಾಡಿಸ್ತಾ ಇದ್ರು. ಸೊ ಆರೂವರೆ ಆರು ಮುಕ್ಕಾಲು ತನಕ ಜನ ಇಲ್ಲೇ ಇದ್ರು. ಮತ್ತೆ ಏಳುವರೆಗೆ ಶುರು ಮಾಡಬೇಕಾದ್ರೆ ಅವ್ರು ಮತ್ತೆ ವಾಪಸ್ ಮೇಕಪ್ ಎಲ್ಲ ತೆಗೆದು ವಾಪಸ್ ರೆಡಿಯಾಗಿ ಏನೋ ಹೆಚ್ಚಾಗಿ ಒಂದು ಟೀ ಕುಡಿದುಕೊಂಡು ವಾಪಸ್ ಸ್ಟಾರ್ಟ್ ಮಾಡ್ಕೊಂಡು ಅದೇ ಎನರ್ಜಿಯಲ್ಲಿ ಮಾಡಿದ್ರಲ್ಲ, ಅದು I think it's ಆರ್ಟಿಸ್ಟಿನ ಇದದು ಏನದು ಸ್ಟ್ರೆಂತ್ ಅದು. ನಮ್ಮಲ್ಲಿ
ತುಂಬ ನಂದು ಲೆಂತಿ ಲೆಂತಿ ಉದ್ದುದ್ದ ಡೈಲಾಗ್ ಇದೆ, ಇಡೀ ನಾಟಕ ನರೇಷನ್ ಮಾಡೋದಿರುತ್ತೆ. ಆಗ ಒಂದ್ಸಲ ಅದೇ ಡೈಲಾಗ್ ಕಡೆನೇ ನನಗೆ ಕಾನ್ಸಂಟ್ರೇಟ್ ಹೋಗೋದು, ತಪ್ಪಾಗತ್ತೋ ಏನೋ ತಪ್ಪಾಗತ್ತೋ ಏನೋ ಅಂತೇಳಿ. ಅವಾಗ ಆ್ಯಕ್ಟಿಂಗ್ ಇನ್ನೂ ಒಂಚೂರು ಮೈನ್ಯೂಟ್ಸ್ ವರ್ಕ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಈಗ ಒಂದು ಆರು ಶೋ, ಒಂದನೇ ಶೋಗಿಂತ ಆರನೇ ಶೋಗೆ ಒಂಚೂರು ಬೆಟರ್ ಆಗ್ತಿದೆ. ಸ್ಕ್ರಿಪ್ಟ್ ಏನು ಅಂತ ಈಗ ಅರ್ಥ ಆಗ್ತಿದೆ. ಇನ್ನೂ ಹತ್ತು ಶೋ ಹಿಂಗೆ ನೆಕ್ಸ್ಟ್ ಶೋ ಆದಂಗೆಲ್ಲ ಇನ್ನೂ ಡೆವಲಪ್ ಮಾಡ್ಕೊಳಕ್ಕಿರುತ್ತೆ.
ತುಂಬಾ ಒಳ್ಳೆ ಪ್ರತಿಕ್ರಿಯೆ ಯಾವುದು ಮರೆಯಕ್ಕಾಗದಿರೋಂಥದ್ದು ಈ ನಾಟಕಕ್ಕೆ?
ನಾಟಕದ ಈ ಒಂದು ಮಗು ಬಂದಿತ್ತು ಮೂರನೇ ಕ್ಲಾಸಿಂದ. ಅವರು ನಮ್ಮ ಮಲ್ಲಿಕಾರ್ಜುನ್ ಅಂತ ನಮ್ಮ ಕಲಾಮಾಧ್ಯಮ ವೀಕ್ಷಕರಿದ್ದಾರೆ, ಮಲ್ಲಿಕಾರ್ಜುನ್ ಅಂತ, ಅವ್ರ ಮಗಳಂತೆ ದೀಪ್ತಿ ಅಂತ. ಆ ಮಗು ಬಂದು, ಅಂಕಲ್ ನಂಗೆ ತುಂಬ ಇಷ್ಟ ಆಯಿತು ನಾಟಕ ಅಂತ ಮೂರನೇ ಕ್ಲಾಸ್ ಮಗು ಹೇಳ್ತು ನನಗೆ. ಮೂರನೇ ಕ್ಲಾಸ್ ಅಂದರೆ ಎಷ್ಟಿರುತ್ತೆ, ಒಂದು ಒಂಬತ್ತು ವರ್ಷದ ಮಗು ಅದು. ಅಂದರೆ ನೋಡಿ, ಇವತ್ತಿನ ನಾವು ಹಿರಿಯರು, ದೊಡ್ಡವರು, ಸೆಲೆಬ್ರಿಟಿಗಳು ಅವ್ರು ಹೇಳಿದ್ರೆ ಸಂತೋಷ ಆಗಲ್ಲ ಅಂತಲ್ಲ, ಖಂಡಿತ ಆಗುತ್ತೆ. ಆದರೆ ಮೂರನೇ ಕ್ಲಾಸಿನ ಮಗುಗೆ ತಲುಪಿದೆಯಲ್ಲ ಈ ನಾಟಕ, ಆ ಮಗುನು ನೋಡಿ ಅರ್ಥ ಮಾಡ್ಕೊಂಡಿದೆಯಲ್ಲ, ಅದು ಬಹಳ ಮುಖ್ಯ, ನಂಗೆ ಭಾಳ ಮನಸ್ಸಿಗೆ ತಟ್ತದ್ದು. ಯಾಕಂದರೆ ತೇಜಸ್ವಿ, ಶಿವರಾಮ್ ಕಾರಂತರು ಇಬ್ಬರೂ ಒಂದೇ ವ್ಯಕ್ತಿತ್ವ ಅವ್ರದ್ದು. ಅಂದರೆ ಮಕ್ಕಳನ್ನ ತಲುಪಬೇಕು ನಾವು, ದೊಡ್ಡವ್ರನ್ನ ಬದಲಾಯಿಸೋಕ್ಕಾಗಲ್ಲ. ಮಕ್ಳಿಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಅವ್ರ ಮುಂದೆ ಭವಿಷ್ಯದಲ್ಲಿ ಚೇಂಜ್ ಮಾಡ್ಕೋತಾರೆ ಅಂತ. ಅಂತರ ಮಕ್ಳಿಗೆ ತಲುಪ್ತಿರೋದು ಸಂತೋಷ, ಹಾಗಾಗಿ ತುಂಬ ಸಂತೋಷ ಆಯಿತು.
ನಮ್ಮಲ್ಲಿ ತುಂಬ ಆರ್ಟಿಸ್ಟ್ ಇದ್ದಾರೆ, ತುಂಬ ಅದ್ಭುತವಾದ ನಟ ನಟಿಯರಿದ್ದಾರೆ. ಅದು ರಂಗಭೂಮಿನೇ ಅವರಿಗೆ ಒಂದು ಸ್ಟೇಜ್ ಕೊಡ್ತಾ ಇರುತ್ತೆ. ಸಿನಿಮಾದಲ್ಲಂತೂ ಅವ್ರನ್ನ ಹೆಚ್ಚಾಗಿ ನಾವು ಬಳಸ್ಕೊಳ್ಳೋದಿಲ್ಲ. ಸೊ if you ಅದಕ್ಕೆ ಜ್ವಲಂತ ಸಾಕ್ಷಿ ಅಂದರೆ ಸವಿತಾ ಪರಮ್ ಅಂತ ಹೇಳ್ಬೋದು.
ತೇಜಸ್ವಿ ಅವರ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿ ಯಾವಾಗಲೇ ಅನ್ಕೊಂಡಿದ್ರಾ ಅಥವಾ?
ಗೊತ್ತಿಲ್ಲ, ಅದು
ಅಂದ್ರೆ ಆ ಅವರು ಒಳ್ಳೆ ಕಲಾವಿದರಾಗಿರೋದ್ರಿಂದ, ಆಮೇಲೆ ನಾವಿಬ್ರು ಗಂಡ ಹೆಂಡತಿ, ಪರ್ಸ್ನಲಿ ನಮಗೆ ಅವರಿಬ್ಬರು ಜೋಡಿ ತುಂಬಾ ಇಷ್ಟ. ನಮಗೆ ಬದುಕಿಗೂ ಕೂಡ ಅವರಿಬ್ರು ಸ್ಫೂರ್ತಿ. ಅವನ್ ಅಂದ್ರೆ ಅವರು ಎಷ್ಟು ಸಿಂಪಲ್ ಆಗಿ ಬದುಕ್ತಿದ್ರು, ಹ್ಮ್ ನೇಚರ್ ಮಧ್ಯೆ ಬದುಕ್ತಿದ್ರು. ಆಮೇಲೆ ಅವರ ಇಬ್ಬರ ದಾಂಪತ್ಯ ಇದೆಯಲ್ಲ, ತುಂಬಾ ಸ್ಫೂರ್ತಿಯಾಗಿರ್ತಿತ್ತು. ಸೊ ನಮಗೆ ಅದು ಮಾಡಿದಾಗ ಅಬ್ವಿಯಸ್ಲಿ ನಾನು ರಾಜೇಶ್ವರಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ತೇಜಸ್ವಿ ನನ್ನ ಜೊತೆನೇ ಇದ್ರಲ್ವ, ಹಾಗಾಗಿ ಅವರೇ ಮಾಡ್ತಾ ಇದ್ದಾರೆ.
ರಿಯಲ್ ತೇಜಸ್ವಿ ಅವರಿಗೂ ನಿಮ್ಮ ಹಸ್ಬೆಂಡ್ಗೆ ಏನಾದರೂ ಹೋಲಿಕೆ ಅನಿಸ್ತಾ ನಿಮಗೆ?
ಎಸ್, ಖಂಡಿತ. ಪ್ರತಿ ಸಲ ನನಗೆ ನಾಟಕ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇರುತ್ತೆ. ಈ ನನಗೆ ಫಸ್ಟ್ ಒಂದು ಡೈಲಾಗ್ ಯಾವುದು ನೆನಪಾಗತ್ತೆ ಇವ್ರಿಗೂ ತೇಜಸ್ವಿಗೂ ಸಮ ಅಂತಂದ್ರೆ, ಎಲ್ಲದಕ್ಕೂ ಬೇಗ ಸಿಡುಕಿ ರಿಯಾಕ್ಟ್ ಮಾಡುವ ಮನುಷ್ಯ, ಆದ್ರೆ ತುಂಬಾ ಪ್ರಾಮಾಣಿಕ ಅಂತ ಎಲ್ರು ಹೇಳ್ತಿದ್ರು ಅನ್ನೋದು ಪಕ್ಕ ಇವ್ರಿಗೂ ಸೂಟ್ ಆಗತ್ತೆ. ಅವ್ರ ಮನಸ್ಸಲ್ಲಿ ಏನು ಇರೋದಿಲ್ಲ, ಒಳಗಡೆ ಏನ್ ಅನ್ಕೊಂಡಿರ್ತಾರೆ, ಏನ್ ಅನ್ಸಿರುತ್ತೆ ಅದನ್ನ ಹೇಳ್ಬಿಡ್ತಾರೆ. ಬಟ್ ಅದನ್ನ ಒಳಗಡೆ ಇಟ್ಕೊಂಡು ದ್ವೇಷ ಸಾಧಿಸೋದಾಗ್ಲಿ ಅದೆಲ್ಲ ಏನು ಮಾಡಲ್ಲ. ಹ್ಮ್ ಆ ಥರದ ಪ್ರಾಮಾಣಿಕ ವ್ಯಕ್ತಿ. ಬಟ್ ಎಲ್ರು ಎಲ್ಲದಕ್ಕೂ ಒಂಚೂರು ಬೇಗ ಸಿಡುಕ್ತಾರೆ ಅಷ್ಟು. ಅವರಿಬ್ಬರದ್ದು ಸಾಮ್ಯತೆ ಇದೆ. ಬಟ್ ಹಂಗೆ ಇವ್ರಿಗೂ ಇವರು ಕೂಡ ಹೊಸ ಹೊಸ ವಿಷಯನ ಯಾವಾಗ್ಲೂ ಮಾಡ್ತಿರ್ತಾರೆ. ವಿಷ ಕೆಲಸಗಳಲ್ಲಿ ಒಂದು ಡಾಕ್ಯುಮೆಂಟ್ರಿ ಮಾಡ್ತೀನಿ ಅಂದ್ರೆ ಅದೊಂದಕ್ಕೆ ಇರಲ್ಲ, ಬರವಣಿಗೆ ಮಾಡ್ತಿರ್ತಾರೆ, ಸಿನಿಮಾ ಡೈರೆಕ್ಟ್ ಮಾಡ್ತಿರ್ತಾರೆ, ಸ್ಕ್ರಿಪ್ಟ್ ಬರೀತಿರ್ತಾರೆ, ಒಳ್ಳೊಳ್ಳೆ ಕತೆಗಳನ್ನ ಕಾದಂಬರಿಗಳನ್ನ ಓದ್ತಿರ್ತಾರೆ. ಆಮೇಲೆ ಅವ್ರ ಅಪ್ಪ ಅಮ್ಮನು ಕೂಡ ಅಷ್ಟೇ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಿರ್ತಾರೆ. ಟೈಮ್ ಸಿಕ್ಕರೆ ಸಾಕು ಅವ್ರ ಅಮ್ಮನಿಗೆ ಗಂಜಿ ಮಾಡಿ ಕೊಡ್ತಾ ಇರ್ತಾರೆ ಅವರೇನೆ. ಎಲ್ಲ ಎಲ್ಲನೂ ಮಾಡ್ತಿರ್ತಾರೆ ಇವ್ರು.
ಸವಿತಾ ಮತ್ತು ಪರಮ್ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಮಾತ್ರ ಅಲ್ಲ, ನೋಟದಲ್ಲೂ ಕೂಡ ಹೋಲೋಕೆ ಮೇಕಪ್ ಮ್ಯಾನ್ ಕೂಡ ಕಾರಣ ಅಂತ ಅನ್ಬೋದಲ್ಲ.
ಹಾ ಹೌದು, ನಮ್ಮ ರ- ಪ್ರಸಾದನ ರಘು ರಾಘು ಶ- ಸಮಷ್ಟಿ ಏನಿದ್ದಾರೆ ಅವ್ರು ಇವಾಗಲ್ಲ ಅವ್ರದ್ದು ಆಯ್ತು. ನಾನು ನಾನು ಏ- ಬೀದಿ ನಾಟಕಕ್ಕೆ ಎಂಟ್ರಿ ಮಾಡಿದಾಗ ಅವ್ರು ನನಗೆ ಸೀನಿಯರ್. ಸೊ ಅವಾಗಿಂದ ಇದ್ದಂಥವ್ರಾಗಿದ್ದರಿಂದ ಮೇಕಪ್ ಇರುತ್ತೆ. ಬಟ್ ಏನೇ ಮೇಕಪ್ ಹಾಕಿದ್ರು ಅದು ಮುಖವಾಡವಾಗ್ಬೋದೇ ಹೊರತು ಮುಖ ಆಗ್ಲಿಕ್ಕೆ ಆಗಲ್ಲ. ಸೊ ಅದು ಎರಡರ ಸಮೀಕರಣ, ನಟರು ಅದೇ ಬಾಡಿ ಲ್ಯಾಂಗ್ವೇಜ್ ಬಳಸ್ಕೋಬೇಕಾಗತ್ತೆ, ಎಲ್ಲ ಮಾಡಿ ಅದನ್ನ ತಮ್ಮದಾಗಿಸ್ಕೊಳ್ಬೇಕಾಗತ್ತೆ. ಪರಕಾಯ ಪ್ರವೇಶ ಅನ್ನೋದು ಒಂದು ಬರೀ ಒಬ್ಬರಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಕೂಡಿಕೆಯಿಂದ ಆಗಿದ್ರಿಂದ ಅದಾಗಿದೆ. ಸೊ ವಿಶೇಷ ಮೆಜರು ಪ್ರಸಾದನ ಮಾಡಿರುವಂತಹ ರಾಘು ಶ ಸಮಷ್ಟಿಯವರಿಗೆ ಅದ್ಭುತವಾಗಿ ಮಾಡಿದ್ರು.
ಕನ್ನಡದ ನಂಬರ್ ಒನ್ ಯೂಟ್ಯೂಬರ್ ಆಗಿ ಆಕ್ಟಿವ್ ಆಗಿ ಇದ್ಕೊಂಡು ಕೂಡ ಈ ನಾಟಕಕ್ಕೆ ಟೈಮ್ ಹೊಂದಿಸೋದೆಲ್ಲ ಎಷ್ಟು ಕಷ್ಟ ಆಯಿತು ಅಂತ?
ಸಿ ಯೂಟ್ಯೂಬರ್ ಆಗಿರೋದು ನಾವು ಆಕಸ್ಮಿಕ, ಆದರೆ ರಂಗಭೂಮಿ ನಮ್ಮದು ಮೂಲ. ಯಾಕಂದರೆ ಎರಡು ಸಾವಿರದ ನಾಲ್ಕರಿಂದ ನಾನು ಥಿಯೇಟ್ರಲ್ಲಿದ್ದೀನಿ, ಹವ್ಯಾಸಿ ಥಿಯೇಟ್ರಲ್ಲಿ. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ನ್ಯಾಷನಲ್ ಸ್ಕೂಲ್ ಡ್ರಾಮಾ ಕೋರ್ಸ್ ಎಲ್ಲ ಆಯಿತು. ಸವಿತಾ ಅವರು ಎರಡು ಸಾವಿರದ ಏಳು ಎಂಟು ಆವಾಗ ಸಾಣೆಹಳ್ಳಿ ಕೋರ್ಸ್ ಎಲ್ಲ ಆಯಿತು. ನಮ್ಮ ಮೂಲ ರಂಗಭೂಮಿನೇ. ನಮ್ಮ ಸಿನಿಮಾಗಳು, ಶಾರ್ಟ್ ಫಿಲ್ಮ್ಗಳು, ಡಾಕ್ಯುಮೆಂಟ್ರಿಗಳು, ಈವನ್ ಯೂಟ್ಯೂಬ್, ಕಲಾಮಾಧ್ಯಮ ಎಲ್ಲವೂ ನಮ್ಮ ರಂಗಭೂಮಿಯ ಎಕ್ಸ್ಟೆನ್ಷನ್ಗಳು. ಅವೆಲ್ಲ ಅವರ ಹೊರಚಾಚುವಿಕೆಗಳಷ್ಟೇ. ರಂಗಭೂಮಿ ಮೂಲ. ನಾವು ಇದು ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಆಗೋಕೆ ಮೊದಲು ಮಾಡ್ತಿದ್ವಿ, ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಆಗೋ ಪ್ರೊಸೆಸಲ್ಲೂ ನಾಟಕ ಮಾಡ್ತಿದ್ವಿ. ಇದೇ ಮೊದಲನೇ ನಾಟಕ ಏನಲ್ಲ ನಮ್ಮದು. ಸೊ ಹಾಗಾಗಿ ನಾವು ಕೋವಿಡ್ ಆ ಟೈಮ್ ಒಂದು ಬಿಟ್ಟು ಮಿಕ್ಕಿ ಟೈಮ್ ಯಾವಾಗ ಯಾವಾಗ ರಂಗಮಂದಿರಗಳು ಓಪನ್ ಇದ್ದಾವೆ ಮಾಡ್ತಿದ್ದೀವಿ. ಸಮಷ್ಟಿ ಅಂತ ನಮ್ಮ ತಂಡ ಇದೆ, ಸಮಷ್ಟಿ ತಂಡದಲ್ಲಿ ನಿರಂತರವಾಗಿ ನಾವು ಮಾಡ್ತಿದ್ದೀವಿ. ನಾವು ಭೇಟಿಯಾಗಿದ್ದು ಸಮಷ್ಟಿ ತಂಡದಲ್ಲಿ.
ನಾವಿಬ್ರು ಅದೇ ನಾವಿಬ್ರು ಇಷ್ಟು ಜಾಯಿನ್ ಆಗಿ ನಮ್ ದಾಂಪತ್ಯ ಎಷ್ಟು ಮುಂದುವರಿತಾ ಇದೆ ಅಂದ್ರೆ ನಾವ್ ಅದೇ ಕಾರಣ ನಮ್ಮಿಬ್ಬರನ್ನ ಜಾಯಿನ್ ಮಾಡಿದ್ದೆ ರಂಗಭೂಮಿ.
ಹಾಗಾಗಿ ಅದನ್ನು ನಾವು ಬಿಡಲ್ಲ, ಬಿಡೋಕ್ಕಾಗಲ್ಲ.
ಹ್ಮ್
ನಮ್ಮದೇ ಇರಲಿ, ದೊಡ್ಡ ದೊಡ್ಡ ಈಗ ಶಂಕರ್ನಾಗ್ ಥರದವರು ಅವರೆಲ್ಲ ಎಷ್ಟು ಸಿನಿಮಾದಲ್ಲಿ ಬ್ಯುಸಿ ಇದ್ದಾಗಲೂ ಒಂದೇ ದಿನ ಮೂರು ಮೂರು ಸಿನಿಮಾ ಶೂಟಿಂಗ್ ಮಾಡ್ತಿದ್ದಾಗಲೂ ಅವ್ರು ನಾಟಕ ಮಾಡ್ತಿದ್ರು ಗಂಡ ಹೆಂಡತಿ. ಸೊ ಆ ಥರ ಅಂಥ ದೊಡ್ಡವರೇ ಮಾಡಿದ್ದಾರೆ, ನಾವು ಬರೀ ಯೂಟ್ಯೂಬರ್ಸ್ ಅಷ್ಟೇ. ಹಾಗಾಗಿ ಮಾಡೋದ್ರಲ್ಲಿ
ಈಗ ಒಂದ್ ಪರಮ್ ಅವ್ರದ್ದು ಹೇಳ್ಬೇಕಂದ್ರೆ, ಎಡಿಟಿಂಗ್ ಮಾಡಿ ಶೂಟಿಂಗ್ ಮಾಡಿ ಬಂದ ಮೇಲೆ ಸಂಜೆ ಎಡಿಟಿಂಗ್ ಮಾಡಿ ರಿಹರ್ಸಲ್ ಇಲ್ಲ ಅಂದ್ರೆ ಒಂದು ಹನ್ನೊಂದು ಗಂಟೆಗೆ ಮಲ್ಕೋತಿದ್ರು. ಸೊ ಸಂಜೆ ರಿಹರ್ಸಲ್ ಮಾಡ್ತೀವಲ್ಲ, ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಆಗುತ್ತೆ ರಿಹರ್ಸಲ್. ಸೊ ರಿಹರ್ಸಲ್ ಇದ್ದ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರು ಶೂಟಿಂಗ್ ಮಾಡಿ ಬಂದು ಸಂಜೆ ರಿಹರ್ಸಲ್ ಇದ್ರೆ ಹತ್ತು ಗಂಟೆ ಮೇಲೆ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೂ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾರೆ. ಇದು ಒಂದು ಮೂರ್ ತಾಸು ಅವರು ನಿದ್ದೆಗೆ ಗೆಡ್ತಾರೆ, ಬಟ್ ಅದು ಖುಷಿ ಅವ್ರಿಗೆ ನಾಟಕ ಅಂತೇಳಿ.
ಹೋಗ್ಲಿ ಬಿಡು, ಅದನ್ನೆಲ್ಲ ಅವ್ರಿಗೆ ಯಾಕೆ ಹೇಳ್ತೀವಿ, ಸುಮ್ಮನಿರು.
ಹ್ಮ್
ಹಾಂ,
ನಾಟಕ ಮಾಡಬೇಕು. ಮುಖ್ಯವಾಗಿ ತೇಜಸ್ವಿಯನ್ನ ಜನರಿಗೆ ತಲುಪಿಸ್ಬೇಕು ಅನ್ನುವ ತವಕ ಇದೆಯಲ್ಲ, ಆ ತವಕಕ್ಕೆ ಜನರು ಪ್ರತಿಸ್ಪಂದಿಸಿದ್ರೆ ಸಾಕು ನಮಗೆ, ಇನ್ನೇನು ಕೇಳ್ತೀವಿ. ಮತ್ತು ಟಿಕೆಟು ನಾವು ಕಮ್ಮಿ ಇಟ್ಟಿದ್ವಿ, ಬಾಕಿಯವರೆಲ್ಲ ಇನ್ನೂರೈವತ್ತು ಹಂಗೆಲ್ಲ ಇಟ್ಟು ನಾವು ನೂರೈವತ್ತು ಇಟ್ಟಿದ್ವಿ. ಅದನ್ನೇ ಒಂದು ಅಂದರೆ ಆದಷ್ಟು ಕಡಿಮೆನೇ ಇಡೋಣ, ಹೆಚ್ಚಿನ ಜನರಿಗೆ ತಲುಪಲಿ ಅಂತ. ನಮಗೆ ಸ್ಪಾನ್ಸರ್ಸು ಇಲ್ಲ, ಯಾರು ಇದು ಇಲ್ಲ, ಸರ್ಕಾರದ ಬೆಂಬಲವೂ ಇಲ್ಲ. ಸೊ ಹಂಗೆ ನೋಡ್ಬೇಕಷ್ಟೆ.
ಮುಂದಿನ ನಿರೀಕ್ಷೆಗಳೇನಿದೆ?
ಬೇರೆ ನಿರೀಕ್ಷೆ ಶೋ ಮಾಡ್ತಾ ಹೋಗೋದಷ್ಟೇ.
ಹ್ಮ್
ವಿದೇಶಕ್ಕೆ ಕರೆದಿರೋದು ಅವ್ರ ದೊಡ್ಡತನ, ಕನ್ನಡದ ದೊಡ್ಡತನ, ತೇಜಸ್ವಿ ದೊಡ್ಡತನ, ನಮ್ಮದಂತೂ ಅಲ್ಲ. ಕರೆದಿದ್ದಾರೆ ಹಾಂಗ್ಕಾಂಗ್ ಕನ್ನಡ ಸಂಘ. ನಾವು ನವೆಂಬರ್ ಹದಿನೈದನೇ ತಾರೀಕಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಕನ್ನಡಿಗರು ಅದನ್ನು ನೋಡ್ತಾರೆ, ಅವರೇ ಆಯೋಜನೆ ಮಾಡಿ ಕರ್ಸ್ಕೋತಿದ್ದಾರೆ, ಲಕ್ಷಗಟ್ಟಲೆ ಖರ್ಚು ಮಾಡ್ತಿದ್ದಾರೆ ನಾಟಕಕ್ಕೋಸ್ಕರ ಅವ್ರು ನಮ್ಮನ್ನು ಕರ್ಸ್ಕೊಳ್ಳೋಕ್ಕೆ. ಅದವ್ರ ದೊಡ್ಡತನ, ಕನ್ನಡದ ಪ್ರೀತಿ ಅದು. ಸೊ ನಾವಂತೂ ಸೊ ಭಾಳ ಸಣ್ಣವರೇ, ನಾವಂತೂ ಶೋಗಳನ್ನು ಫಿಕ್ಸ್ ಮಾಡ್ತಿರ್ತೀವಿ ಮಾಡ್ತಿರ್ತೀವಿ. ನಾಟಕ ಇಲ್ಲ ಅಂದರೆ ನಮ್ಗೆ ಒಂಥರ ನಿದ್ರೆ ಬರಲ್ಲ ನಮಗೆ. ಹಾಗಾಗಿ ನಡೀತಿರ್ತದೆ ಸರ್.
ಎಲ್ಲದಕ್ಕೂ ಆಲ್ the best.
ಧನ್ಯವಾದ ತಮಗೆ sir.
thank you sir.
Thank you, thank you.
Digital ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.